ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು.
ಜೀವತಿ ಪತಿಂ ವಿಶ್ವಸ್ಯಾತ್ಮೇಶರಗುಂ ಶಾಶ್ವತಗುಂ ಶಿವಮುಚ್ಯುತಂ ನಾರಾಯಣಂ ಮಹಾತ್ಮೇಯಂ ವಿಶ್ವಾತ್ಮಾನಂ ಪರಾಯಣಂ ನಾರಾಯಣ ಪರೋ ಜ್ಯೋತಿರಾತ್ಮಾ ನಾರಾಯಣ ಪರಃ ನಾರಾಯಣ ಪರಂ ಬ್ರಹ್ಮ ತತ್ವಂ ನಾರಾಯಣ ಪರಃ ನಾರಾಯಣ ಪರೋಧ್ಯಾತ ಧ್ಯಾನಂ ನಾರಾಯಣ ಪರಃ ಯಚ್ಚ ಕಿಂಚ ಜಗತ್ಸರ್ವಂ ದೃಶ್ಯತೆ ಶ್ರೂಯತೆಪಿ ವಾ ಅಂತರ್ಬಹಿಷ್ಯತಃ ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅನಂತಮವ್ಯಂ ಕವಿಗುಂ ಸಮುದ್ರೇಂತಂ ವಿಶ್ವಶಂಭವಂ ಪದ್ಮಕೋಶ ಪ್ರತೀಕಾಶಂ ಹೃದಯಂ ಚಾಪ್ಯಥೋಮುಖಂ ಅಥೋ ನಿಷ್ಟ್ಯಾವಿತಸ್ಯಾಂತೇನಾಭ್ಯಾಮುಪರಿತಿಷ್ಠತಿ ಜ್ವಾಲಮಾಲಾಕುಲಂ ಭಾತಿ ವಿಶ್ವಸ್ಯಾಯತನಂ ಮಾತು ಸಂತತಕಂ ಶಿಲಾಭಿಸ್ತುಲಂ ಪತ್ಯಾಕೋಶ ಸನ್ನಿಭಂ ತಸ್ಯಾಂತೆ ಸೃಷ್ಟಕಂ ಸೂಕ್ಷ್ಮಂ ತಸ್ಮಿನ್ ಸರ್ವಂ ಪ್ರತಿಷ್ಠಿತಂ ತಸ್ಯ ಮಧ್ಯೆ ಮಹಾಲಕ್ಷ್ಮೀರ್ವಿಶ್ವಾಕ್ಷಿ ವಿಶುಕೋಮುಖ ಸೋಗ್ಗ ಭಗ್ವಿಭಜಸ್ತಿಷ್ಟಂ ಆಹಾರಮಜರಃ ಕವಿಃ ತೀರ್ಯಗೋರ್ಧ್ವಮದಶಾಯಿ ರಶ್ಮಯಸ್ತಸ್ಯ ಸಂತತ ಸಂತಾಪಯತಿ ಸಂದೇಹಮಾಪಾತತಲಮಸ್ತಕಃ ತಸ್ಯ ಮಧ್ಯೆ ವನ್ನಿಶಿಖಾ ಅಣಿಯೋರ್ಧ್ವಾ ವ್ಯವಸ್ಥಿತಃ ನೀಲತೋ ಯದ ಮಧ್ಯಸ್ಥಾದಿತ್ಯುರ್ಲೇಖೆ ಉಭಾಸ್ವರ ನೀವಾರಶೋಕವಕ್ತನ್ವಿ ಪೀತಾಭಾ ಸತ್ಯನೋಪಮಾ ತಸ್ಯಾ ಶಿಖಾಯ ಮಧ್ಯೆ ಪರಮಾ ಆತ್ಮ ವ್ಯವಸ್ಥಿತಃ ಸ ಬ್ರಹ್ಮ ಸ ಶಿವ ಸ ಹರಿ ಸೇಂದ್ರ ಸೋಕ್ಷರ ಪರಮಸ್ವರಾಟ್.
ಕಾಶಿ ವಿಶ್ವೇಶ್ವರ ಸ್ವಾಮಿ.
ಓಂ ತದ್ಬ್ರಹ್ಮ ಓಂ ತದ್ವಾಯು ಓಂ ತದಾತ್ಮ ಓಂ ತತ್ಸತ್ಯಂ ಓಂ ತತ್ಸರ್ವಂ ಓಂ ತತ್ಪುರೋ ನಮಃ. ಅಂತಶ್ಚತಿ ಭೂತೇಷು ಗಾಯಾಂ ವಿಶ್ವಮೂರ್ತಿಷು ತ್ವಂ ಯಜ್ಞಸ್ತ್ವಂ ವಷಟ್ಕಾರಸ್ತ್ವಂ ಇಂದ್ರಸ್ತ್ವಂ ರುದ್ರಸ್ತ್ವಂ ವಿಷ್ಣುಸ್ತ್ವಂ ಬ್ರಹ್ಮಸ್ತ್ವಂ ಪ್ರಾಜಾಪತಿಃ ತ್ವಂ ತದಾಪ ಆಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೂರ್ಭುವಸ್ವರೋ. ರಾಜಾಧಿರಾಜಾಯ ಪ್ರಸತ್ಯ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ ಸಮೇಕಾಂ ಸಮೇಕಾ ಕಾಂ ಕಾಮ ಕಾಮಾಯ ಮುಖ್ಯಂ ಕಾಮೇಶೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಯೋ ವೈ ತಾಂ ಬ್ರಹ್ಮಣೋ ವೇದಾಮೃತೇನಾರ್ತಾಂ ಪುರೀಂ ತಸ್ಮೈ ಆಚಾರಾಯ ಕೀರ್ತಿ ಪ್ರಜಾಂ ದುದುಃ. ಓಂ ಶಾಂತಿ ಶಾಂತಿ ಶಾಂತಿ.
ನಗರ ಜಿಲ್ಲೆ ಮಾಗಡಿ ತಾಲ್ಲೂಕು ಸಂಕೀಘಟ್ಟದಲ್ಲಿರುವ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ. ಇದನ್ನು ಈ ಸ್ವಾಮಿಯನ್ನು ಕಾಶಿ ವಿಶ್ವೇಶ್ವರ ಸ್ವಾಮಿಯ ಲಿಂಗವನ್ನು ಇಲ್ಲಿ ಕೃಷ್ಣಪ್ಪನವರು ಅಂತ ಇದ್ದಾರೆ. ಆ ಕೃಷ್ಣಪ್ಪನವ್ರ ತಂದೆ ತಿಪ್ಪಯ್ಯನವರು ಅಂತ. ತಿಪ್ಪಯ್ಯನವರಪ್ಪ ಕಾಶಿಗೆ ಹತ್ತು ವರ್ಷಗಳು ನಡೆದುಕೊಂಡು ಹೋಗಿ, ಹತ್ತು ವರ್ಷಗಳಲ್ಲಿ ಹತ್ತು ವರ್ಷ ನಡ್ಕೊಂಡು ಹೋಗಿ ನಡ್ಕೊಂಡು ಬಂದಿದ್ದಾರೆ. ಆವಾಗ ಆ ಲಿಂಗವನ್ನು ಹೆಗಲ ಮೇಲೆ ಇಟ್ಕೊಂಡು ನಡ್ಕೊಂಡೇ ಬಂದು ಇದನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಲಿಂಗ ಕಾಶಿನಲ್ಲಿ ನಾವು ಹೋಗಿ ದರ್ಶನ ಮಾಡಿದ ಅಷ್ಟೇ ಪುಣ್ಯ ಇದನ್ನು ದರ್ಶನ ಮಾಡಿದ್ರೆ. ಇದು ಭಗವಂತ ನಮಗೆ ಇಲ್ಲೇ ಕರುಣಿಸಿದ್ದಾನೆ. ದ ಎಲ್ಲರನ್ನು ದರ್ಶನ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತ. ಯಾರಿಗೂ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ಅಂತೀನಿ.